ಅನುಮಾನಕ್ಕೆ ತೆರೆ ಎಳೆದಿದೆ ಚುನಾವಣಾ ಆಯೋಗ. ಅಂಚೆ ಮತ ಎಣಿಕೆ ನಿಯಮ ಬದಲಿಸಿರುವಂತ ಆರೋಪವನ್ನ ಕಾಂಗ್ರೆಸ್ ಮಾಡಿದೆ. 150ಕ್ಕೂ ಹೆಚ್ಚು ಡಿಸಿಗಳಿಂದ ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾರೆ ಎನ್ನುವಂತ ಆರೋಪವನ್ನ ನಿರಾಕರಣೆ ಮಾಡಲಾಗ್ತಾ ಇದೆ. ಡಿಸಿಗಳಿಂದ ಕೇಂದ್ರೀಯ ಗೃಹ ಸಚಿವರು ಕರೆ ಮಾಡಿ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ ಎನ್ನುವಂತ ಆರೋಪ ಇದೆ. ಎಲೆಕ್ಷನ್ ಕಮಿಷನ್ ನಾಪತ್ತೆಯಾಗಿದೆಯಾ ಅಂತ ಹೇಳಿ ಕಾಂಗ್ರೆಸ್ ಪ್ರಶ್ನೆ ಮಾಡಿದೆ. ಕಾಂಗ್ರೆಸ್ ಆರೋಪಕ್ಕೆ ಉತ್ತರ ನೀಡಿದೆ ಮುಖ್ಯ ಚುನಾವಣಾ ಆಯುಕ್ತ. ದೆಹಲಿಯಲ್ಲಿ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಸುದ್ದಿಗೋಷ್ಠಿಯನ್ನ ನಡೆಸುತ್ತಿದ್ದಾರೆ. ಸುದ್ದಿಗೋಷ್ಠಿಯ ಮುಖಾಂತರ ಕಾಂಗ್ರೆಸ್ನ ಎಲ್ಲ ಅನುಮಾನಗಳಿಗೆ ತೆರೆ ಎಳೆಯುವ ಪ್ರಯತ್ನ ಮಾಡ್ತಿದ್ದಾರೆ. ನಾವು ಅತ್ಯಂತ ಕಟ್ಟುನಿಟ್ಟಿನ ಎಲೆಕ್ಷನ್ ಅನ್ನ ಮಾಡಿದ್ದೇವೆ. ಈ ಬಾರಿ ನಡೆದ ಎಲೆಕ್ಷನ್ ಗಿನ್ನಿಸ್ ದಾಖಲೆಯನ್ನ ಬರೆದಿದೆ. 64 ಕೋಟಿ ಮತದಾರರು ಈ ಬಾರಿ ಮತ ಚಲಾವಣೆಯನ್ನ ಮಾಡಿದ್ದಾರೆ. ಈ ಬಾರಿ 10,000 ಕೋಟಿಯಷ್ಟು ಅಕ್ರಮ ಹಣ, ವಸ್ತುಗಳು ಸೀಸ್ ಆಗಿದ್ದಾವೆ. 2019ರ ಎಲೆಕ್ಷನ್ಗೆ ಹೋಲಿಸಿದ್ರೆ 3 ಪಟ್ಟು ಹೆಚ್ಚು ಸೀಸ್ ಆಗಿದೆ. ಈ ಎಲೆಕ್ಷನ್ ನಲ್ಲಿ ಯಾವುದೇ ದೊಡ್ಡ ಹಿಂಸಾಚಾರಗಳು ನಡೆದಿಲ್ಲ. ಕಟ್ಟುನಿಟ್ಟಿನ ಎಲೆಕ್ಷನ್ ಅನ್ನ ಮಾಡೋದಕ್ಕೆ ಸತತ 2 ವರ್ಷ ನಾವು ಪ್ರಯತ್ನವನ್ನ ಮಾಡಿದ್ವಿ. ನಾಳೆ ಚುನಾವಣಾ ಮತ ಎಣಿಕೆಗೂ ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ಮಾಡಿದ್ದೇವೆ. ಅಂಚೆ ಮತ ಎಣಿಕೆಯ ಯಾವ ನಿಯಮವೂ ಕೂಡ ಬದಲಾಗೋದಿಲ್ಲ ಅನ್ನುವ ಸ್ಪಷ್ಟನೆಯನ್ನ ಸುದ್ದಿಗೋಷ್ಠಿಯಲ್ಲಿ ಕೊಟ್ಟಿದ್ದಾರೆ. ಮೊದಲೇ ಅಂಚೆ ಮತ ಎಣಿಕೆ ಮಾಡ್ತೇವೆ ಅಂತ ಹೇಳಿ ಚುನಾವಣಾ ಆಯೋಗ ಸ್ಪಷ್ಟನೆಯನ್ನ ಕೊಟ್ಟಿದೆ. ಚುನಾವಣಾ ಆಯುಕ್ತರಾದ ಜ್ಞಾನೇಶ್ ಕುಮಾರ್, ಸುಖಬೀರ್ ಸಂಧು ಸಾಥ್ ಕೊಡ್ತಿದ್ದಾರೆ ಸುದ್ದಿಗೋಷ್ಠಿಯಲ್ಲಿ. ಕಾಂಗ್ರೆಸ್ನ ಅನುಮಾನಕ್ಕೆ ತೆರೆಯನ್ನ ಎಳೆದಿದೆ ಚುನಾವಣಾ ಆಯೋಗ. ಪೋಸ್ಟಲ್ ವೋಟ್ ಕುರಿತ ಗೊಂದಲಕ್ಕೆ ಚುನಾವಣಾ ಆಯೋಗ ಪರಿಹಾರವನ್ನ ಕೊಡ್ತಾ ಇದೆ. ಪರಿಹಾರವನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಅಂಚೆ ಮತ ಎಣಿಕೆ ನಿಯಮವನ್ನ ಬದಲಿಸಿದ್ದಾರೆ ಎನ್ನುವಂಥ ಆರೋಪ ಇಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ ಮಾಡಿದೆ. ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಅಂಚೆ ಎಣಿಕೆ ಮತದ ನಿಯಮಗಳನ್ನ ಉಲ್ಲಂಘನೆ ಮಾಡದೆ ಯಾವ ಯಾವ ಕ್ಷೇತ್ರಗಳಲ್ಲಿ ವೋಟಿಂಗ್ ಆಗಿದೆಯೋ, ಎಲ್ಲ ಕ್ಷೇತ್ರಗಳಲ್ಲೂ ವೋಟಿಂಗ್ ಆಗಿದೆಯಲ್ಲ, ಅಲ್ಲೆಲ್ಲಾ ಕಡೆಗಳಲ್ಲೂ ಕೂಡ ಅಂಚೆ ಮೂಲಕ ಯಾರೆಲ್ಲ ಮತವನ್ನ ಹಾಕಿದ್ದಾರೋ ಆ ಒಂದು ಮತಗಳನ್ನ ಮೊದಲು ಎಣಿಕೆ ಮಾಡಿ ಅನ್ನುವಂಥ ಒತ್ತಡ ಕೇಳಿ ಬರ್ತಾ ಇದೆ. ಹೀಗಾಗಿ ಮೊದಲು ಅದನ್ನೇ ನಾವು ಮಾಡೋದು ಅನ್ನುವಂಥದ ಸ್ಪಷ್ಟನೆಯನ್ನ ಕೂಡ ಇಲ್ಲಿ ಚುನಾವಣಾ ಆಯುಕ್ತರು ಕೊಡುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ನವದೆಹಲಿಯಲ್ಲಿ ಸುದ್ದಿಗೋಷ್ಠಿ ನಡೀತಾ ಇದೆ. ಇಲ್ಲಿ ದೆಹಲಿಯಲ್ಲಿ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಸುದ್ದಿಗೋಷ್ಠಿಯನ್ನ ಮಾಡುವುದರ ಮುಖಾಂತರ ಕಾಂಗ್ರೆಸ್ನ ಅನುಮಾನಕ್ಕೆ ತೆರೆಯನ್ನ ಎಳೀತಾ ಇದ್ದಾರೆ. ಪೋಸ್ಟಲ್ ವೋಟ್ ಕುರಿತ ಗೊಂದಲಕ್ಕೆ ಚುನಾವಣಾ ಆಯೋಗ ಪರಿಹಾರವನ್ನ ಕೊಡ್ತಾ ಇದೆ. ಅಂಚೆ ಮತ ಎಣಿಕೆ ನಿಯಮವನ್ನ ಬದಲು ಮಾಡಿದ್ದಾರೆ ಎನ್ನುವಂತಹ ಆರೋಪ ಮಾಡಿತ್ತು ಕಾಂಗ್ರೆಸ್. 150ಕ್ಕೂ ಹೆಚ್ಚು ಡಿಸಿಗಳಿಂದ ಮಾಹಿತಿಯನ್ನ ಸಂಗ್ರಹ ಮಾಡಿಕೊಂಡಿದ್ದೀರಾ ಅನ್ನುವಂಥ ಆರೋಪ ಮಾಡಿತ್ತು. ಅದನ್ನ ಚುನಾವಣಾ ಆಯೋಗ ನಿರಾಕರಿಸಿದೆ. ಡಿಸಿಗಳಿಗೆ ಕೇಂದ್ರ ಗೃಹ ಸಚಿವರು ಕರೆ ಮಾಡಿ ಮಾಹಿತಿಯನ್ನ ಸಂಗ್ರಹಿಸಿದ್ರು ಅನ್ನುವಂಥ ಆರೋಪವನ್ನ ಕಾಂಗ್ರೆಸ್ ಮಾಡಿತ್ತು. ಈ ಎಲ್ಲ ಆರೋಪಗಳಿಗೆ ತೆರೆ ಎಳೆಯುವಂತಹ ಪ್ರಯತ್ನವನ್ನ ಮಾಡೋದಕ್ಕೆ ನವದೆಹಲಿಯಲ್ಲಿ ಇವತ್ತು ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ.
Large, we have created a world record of 642 million proud Indian voters. This is a historic moment for all of us, for the nation as a whole. 642 ever anywhere in the world in any of the electoral exercise. That's what is the number of voters. And this is just to give you some small statistics. This is 1.5 times of the voters of all G7 countries, US, UK, France, Germany, Italy, Japan, Canada, all put together. We are comparing voters, not electors. And it is 2.5 times of the voters of 27 countries in the EU. That has been the incredible power of the voters of India. Let's see what happened next. It is larger than the 2019 elections, both the total and the women voters. So this, we feel, is the moment that we must cherish, we must celebrate, and we want to give them a standing ovation to all our voters by this. I would ask all of you to join and hand. These are you are all our voters. So we thank you all.